Welcome to Sri Vinayaka Computers. ಸ್ನೇಹಿತರೆ, ಈ ದಿನ ಈ ಒಂದು ವಿಡಿಯೋದಲ್ಲಿ ನಾವು ವಿಂಡೋಸ್ ವರ್ಷನ್ ಲಿಸ್ಟ್ ಮತ್ತು ಕಂಪ್ಯೂಟರ್ ಪ್ರಾಪರ್ಟೀಸ್ ಹಂಗಂದ್ರೆ ಏನು ಅಂದರೆ, ನೀವು ವಿಂಡೋಸ್ ಯಾವುದಿದೆ, ವಿಂಡೋಸ್ ಸೆವೆನ್ ಇದೆಯಾ, ಟೆನ್ ಇದೆಯಾ ಅಥವಾ ವಿಂಡೋಸ್ ಲೆವೆನ್ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿ ತಗೋಬೇಕಾದ್ರೆ ವಿಂಡೋಸ್ ವರ್ಷನ್ಸ್ ಯಾವುದೆಲ್ಲ ವರ್ಷನ್ಸ್ ಇದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಟೂ ವೇಸ್ ಅಂದರೆ ಎರಡು ರೀತಿ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಸಿಸ್ಟಮ್ this P C ಮೇಲೆ ರೈಟ್ ಕ್ಲಿಕ್ ಮಾಡಿ ಪ್ರಾಪರ್ಟೀಸಿಗೆ ಬಂದರೆ ನೀವಿಲ್ಲಿ ಡೀಟೇಲ್ಸ್ನ ನೋಡ್ಬೋದು. ಪ್ರೊಸೆಸರ್ ಯಾವುದಿದೆ, ರ್ಯಾಮ್ ಯಾವುದಿದೆ, ಸಿಸ್ಟಮ್ ಟೈಪ್ ಯಾವುದಿದೆ, sixty four bita, thirty two bita, Windows edition ಯಾವುದಿದೆ, ವಿಂಡೋಸ್ ವರ್ಷನ್ಸು, ಇದೆಲ್ಲ ಡೀಟೇಲ್ಸ್ನ ನೀವು ಇಲ್ಲಿ ನೋಡ್ಬೋದು. ಸಿಸ್ಟಮ್ ಪ್ರಾಪರ್ಟೀಸ್ ಎಷ್ಟು ಜನ ಗೊತ್ತಿರಲ್ಲ, ನಿಮ್ಮದು ಯಾವ ಪ್ರೊಸೆಸರು, ಎಷ್ಟು ಜಿ ಬಿ ರ್ಯಾಮ್ ಅನ್ನೋದು, ಅದನ್ನು ನೀವು ಸಿಸ್ಟಮ್ ಪ್ರಾಪರ್ಟೀಸ್ಗೆ ಹೋಗಿ ತಿಳ್ಕೊಬೋದು. ನಂತರ ವಿಂಡೋಸ್ ವರ್ಷನ್ನ ಚೆಕ್ ಮಾಡೋದಕ್ಕೆ ಇನ್ನೊಂದು ವಿಧಾನ ಇದೆ. ಆ ವಿಧಾನ ಯಾವುದಪ್ಪ ಅಂದರೆ ವಿಂಡೋಸ್ ಆರ್ ರನ್ ಅಂತ ನೀವು ಟೈಪ್ ಮಾಡೋದು ಅಥವಾ ಸ್ಟಾರ್ಟ್ ಬಟನ್ಗೆ ಹೋಗಿ ರನ್ ಅಂತ ಕೊಟ್ಟರೆ ಬರುತ್ತೆ. ಇಲ್ಲಿ W I N V R ಅಂತ ಟೈಪ್ ಮಾಡಿದ್ರೆ ಜಸ್ಟ್ ಓಕೆ ಮಾಡಿ, ಇಲ್ಲೂ ಸಹ ನೀವು ಡೀಟೇಲ್ಸ್ ನೋಡ್ಬೋದು. ವಿಂಡೋಸ್ ವರ್ಷನ್ ಯಾವುದಿದೆ, ವಿಂಡೋಸ್ ಲೆವೆನ್ನು ಮತ್ತು ವಿಂಡೋಸ್ ವರ್ಷನ್ ಡೀಟೇಲ್ಸ್ ಇದೆಲ್ಲ ನೀವು, ಮತ್ತು ವಿಂಡೋಸ್ ಬಿಲ್ಡ್ ಡೀಟೇಲ್ಸ್ ಇದೆಲ್ಲ ನೀವು ಚೆಕ್ ಮಾಡೋದಕ್ಕೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.